ಜಿಹಾದಿ ಮನಸ್ಥಿತಿಯ ಫಯಾಜ್ನನ್ನ ಗಲ್ಲಿಗೇರಿಸಿ, ಇಲ್ಲ ಸಾಮೂಹಿಕವಾಗಿ ಎನ್ಕೌಂಟರ್ ಮಾಡಿ ಸಾಯಿಸಬೇಕು ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷೆ ಲತಾ ಹುದ್ದಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ಭೀಕರವಾಗಿ ಹತ್ಯೆಗೀಡಾದ ನೇಹಾ ಹಿರೇಮಠ್ ಕೊಲೆಯನ್ನು ಖಂಡಿಸಿ ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕುಡಚಿ ಮಂಡಲ ಬಿಜೆಪಿ ಘಟಕದ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬಳಿಕ ಮಾತನಾಡಿದ ಚಿಕ್ಕೋಡಿ ಬಿಜೆಪಿ ಲೋಕಸಭಾ ಕ್ಷೇತ್ರದ ಚುನಾವಣಾ ನಿರ್ವಾಹಕ ಮಲ್ಲಿಕಾರ್ಜುನ್ ಖಾನ್ಗೌಡರ್, ಸಹೋದರಿ ನೇಹಾ ಹಿರೇಮಠ್ ಅವರ ಹತ್ಯೆ ವಿಚಾರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದು ಆಕಸ್ಮಿಕ ಘಟನೆಯಂತ ಬೇಜವಾಬ್ದಾರಿತನದ ಪ್ರದರ್ಶನ ಮಾಡುತ್ತಿರುವುದು ಸರಿಯಲ್ಲ. ಮಹಿಳೆಯರಿಗೆ ರಕ್ಷಣೆ ಕೊಡುವಲ್ಲಿ ಕಾಂಗ್ರೆಸ್ ಪಕ್ಷ ವಿಫಲವಾಗಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಪುರಸಭೆ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಬಸ್ಸು ಮಾಳಿ, ರಾಯಬಾಗ್.
भारत माता की जय! भारत माता की जय! जय श्री राम! जय श्री राम! ಹಿಂದೂ ವಿರೋಧಿ ಸರ್ಕಾರಕ್ಕೆ, ಕೊಲೆಗಾರಕ ಸರ್ಕಾರಕ್ಕೆ.
ಹೇಳ್ರಿ, ಏನು ಹೋರಾಟ?
ಇದೊಂದು ಕರ್ನಾಟಕ ರಾಜ್ಯ ತಲೆ ತಗ್ಗಿಸುವಂತ ನೀಚ ಕೃತ್ಯ ಎಸಗಿದ್ದಾರೆ. ಈ ಒಂದು ಮಹಿಳಾ ವಿದ್ಯಾರ್ಥಿನಿಯ ಕೊಲೆ ಆಗಿರುವುದು ಇಡೀ ಹಿಂದೂಗಳಿಗೆ ಒಂದು ಅವಮಾನದ ಸ್ಥಿತಿಯಾಗಿದೆ. ಇಂಥ ಒಂದು ಸ್ಥಿತಿ ಒಳಗೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಇದು ವೈಯಕ್ತಿಕ ಕಾರಣ ಅನ್ನುವಂಥ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಹಿಂದೂ ಧರ್ಮಕ್ಕೆ ಮತ್ತು ಮಹಿಳೆಯರಿಗೆ ಅಪಚಾರವೆಸಗಿದ್ದಾರೆ. ಅವರು ಇದನ್ನ ಯಾವುದೇ ಒಂದು ಕಾನೂನಿನಲ್ಲಿ ಕೊಲೆ ಮಾಡಲಿಕ್ಕೆ ಆಸ್ಪದ ಇರೋದು ಸಂಬಂಧದಲ್ಲಿ ಒಂದು ಮಹಿಳೆಯ ಕೊಲೆಗೆ ಒಂದು ಕಾನೂನು ರೀತಿ ಕ್ರಮ ಕೈಗೊಳ್ಳಲಾರದೆ ಅತಿ ಖಂಡನೀಯವಾದ ಹೇಳಿಕೆಯನ್ನು ಕೊಡ್ತಾ ಇದನ್ನು ಖಂಡಿಸಬೇಕಾಗೈತೆ. ನಾವು ಇಡೀ ರಾಜ್ಯವೇ ಇದು ತಲೆ ತಗ್ಗಿಸುವಂತ ಕೆಲಸ. ಈ ಏನು ಮಾಡಿದಂತ ಕ್ರೂರಿಗೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ಈ ಮುಗಳಖೋಡ ಕ್ಷೇತ್ರದ ಪರವಾಗಿ ಅವರಲ್ಲಿ ಒಂದು ಹಕ್ಕ ಸರ್ಕಾರಕ್ಕೆ ಒಂದು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ.
ಈಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನೇಹಾ ಹಿರೇಮಠ ಅವರ ಕೊಲೆ ಪ್ರಕರಣವನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋಕ್ತಾರೆ ಅಂತ ಒಂದು ಗಾಳಿ.
ಸ್ನೇಹಾ ಹಿರೇಮಠ ಅವರ ಕೊಲೆ ಇದು ರಾಜಕೀಯವಲ್ಲ, ಇದು ಒಂದು ದುಷ್ಟ ಕೆಲಸ ಮಾಡಿರ್ತಕ್ಕಂಥದ್ದು. ಅದರ ವಿರುದ್ಧ ಪ್ರತಿಭಟನೆ ಹೊರತು ಇದು ಯಾವುದೇ ರಾಜಕೀಯಕ್ಕೆ ಸೋಲಿಸಬಾರದಂತೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ತಮ್ಮ ಹೆಸರು ರೀ?
ನನ್ನ ಹೆಸರು ಮಲ್ಲಿಕಾರ್ಜುನ ಅಣ್ಣಪ್ಪ ಖಾನಗೌಡ.
ಏನು ಪ್ರತಿಭಟನೆ ಮಾಡಾಕ್ತೀರಿ?
ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ಮೊನ್ನೆ ಆದಂಥ ಒಂದು ಬರ್ಬರವಾದ ಕೊಲೆಯ ಬಗ್ಗೆ, ಅದು ನೇಹಾ ಎಂಬ ಒಂದು ಯುವತಿಯನ್ನು ಜಿಹಾದಿ ಮನಸ್ಥಿತಿಯ ಒಬ್ಬ ಯುವಕ ಪ್ರೀತಿಯ ನೆಪದಲ್ಲಿ ಅವಳನ್ನು ಕ್ರೂರ ಪ್ರಾಣಿಗಿಂತ ಕಠೋರವಾದ ಮನಸ್ಸಿನ ವ್ಯಕ್ತಿ 9 ಬಾರಿ, 9ರಿಂದ 14 ಬಾರಿ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾನೆ. ಇಂಥ ಒಂದು ಕೊಲೆ ಮಾಡಿದ ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಬೇಕು, ಇಲ್ಲಾರೆ ನಮ್ಮ ಜನರ ಎದುರಿಗೆ ಕೊಟ್ಟವನ್ನ ಎನ್ಕೌಂಟರ್ ಮಾಡಬೇಕು. ಯಾವಾಗ ಇದಕ್ಕೆ ಒಂದು ತಕ್ಕದಾದಂಥ ಶಿಕ್ಷೆ ಸಿಗುತ್ತೋ ಆವಾಗಲೇ. ಹಿಂದೆ ಎಂದೂ ಆಗಿರಬಾರ್ದು, ಮುಂದೆ ಇನ್ನು ಯಾರು ಅಂತ ಇಂಥ ಹೇಯ ಕೃತ್ಯಕ್ಕೆ ಮುಂದಾಗಬಾರ್ದು ಅಂತ ಒಂದು ಎಚ್ಚರಿಕೆ.
ಈಗ ಕಳೆದ ಒಂದು 10 ವರ್ಷ ಬೇಕಾದ್ರೆ ನಂತರ ಹಿಂದೆ ಎಷ್ಟೋ ಹೆಣ್ಮಕ್ಳು ಕೊಲೆ ಆದವು, ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಆದವು, ಲೈಂಗಿಕ ಹತ್ಯೆಗಳಾದವು. ಅವಾಗ ಯಾಕೆ ತಾವು ಪ್ರತಿಭಟನೆ ಮಾಡಲಿಲ್ಲ?
ಅವಾಗಲೂ ನಾವು ಮಾಡಿದ್ವಿ, ಆದರೆ ಪ್ರತಿಯೊಂದು ಪ್ರತಿಭಟನೆಗಳು ಪ್ರತಿಭಟನೆಯಾಗೆ ಉಳಿಬಾರ್ದು. ಇದಕ್ಕೆ ಈಗಲಾದರೂ ಒಂದು ಒಂದು ತಕ್ಷ ಶಿಕ್ಷೆ ಆದರೆ ಮುಂದಿನ ಜನಾಂಗಕ್ಕೆ ಒಂದು ಹೆದರಿಕೆ, ಭಯ ಹುಟ್ಟುತ್ತೆ. ಇಂಥ ಹೇಯ ಕೃತ್ಯಗಳಿಗೆ ಮುಂದೆ ಬರಬಾರ್ದು ಅನ್ನೋಂಥದ್ದು ಒಂದು ಭಯದ ಒಂದು ಹುಟ್ಟಿಸ್ಬೇಕು ಅನ್ನುವಂಥದ್ದು ಒಂದು ನಮ್ಮದು ಕಾಂಗ್ರೆಸ್ ಸರ್ಕಾರ ಈ ಒಂದು ರಕ್ಷಣೆ ಕೊಡುವಲ್ಲಿ ವಿಫಲವಾಗಿದೆ. ಇದಕ್ಕೆ ಆದಷ್ಟು ಮಟ್ಟಿಗೆ ಬೇಗನೆ ಒಂದು ಶಿಕ್ಷೆ ಕೊಡುವಂಥ ಒಂದು ನಿರ್ಧಾರ ತೆಗೆದುಕೊಳ್ಬೇಕಂತ ನಮ್ಮೆಲ್ಲರ ವಿನಂತಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಲತಾ ಉತ್ತಮ.